ಬಿಜೆಪಿ ಮತ್ತು ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಗಳು ನಾಮಪತ್ರವನ್ನ ಹಿಂಪಡೆಯೋದಕ್ಕೆ ನಿರಾಕರಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ನೈಋತ್ಯ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರಗಳ ಪರಿಷತ್ ಚುನಾವಣೆ ಕುತೂಹಲಕಾರಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಬಿಜೆಪಿಯಿಂದ ಡಾಕ್ಟರ್ ಧನಂಜಯ ಸರ್ಜಿ ಕಣಕ್ಕಿಳಿದಿರುವಂತದ್ದು. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಮೂರು ಬಾರಿ ಬಿಜೆಪಿ ಶಾಸಕರಾಗಿರುವ ಕೆ ರಘುಪತಿ ಭಟ್ ಬಂಡಾಯ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಇನ್ನು ಕಳೆದ ಬಾರಿ ಬಿಜೆಪಿ ಟಿಕೆಟ್ನಲ್ಲಿ ಆಯ್ಕೆಯಾಗಿದ್ದ ಹಾಲಿ ಎಂಎಲ್ಸಿ ಆಯನೂರು ಮಂಜುನಾಥ್ ಅವರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಬಂಡಾಯ ಎದುರಿಸ್ತಾ ಇದ್ರೆ ಪದವೀಧರರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಂಡಾಯವನ್ನ ಎದುರಿಸ್ತಾ ಇದೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅಭ್ಯರ್ಥಿ ಆಯ್ಕೆಯ ಬಗ್ಗೆ ಪಕ್ಷದ ನಾಯಕತ್ವದ ವಿರುದ್ಧ ಅಸಮಾಧಾನಗೊಂಡಿರೋದ್ರಿಂದ ಬಿಜೆಪಿಗೆ ಬಂಡಾಯದ ಬಿಸಿ ತಟ್ಟಿದೆ. ಎಸ್ಪಿ ದಿನೇಶ್ ಅವರು ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಚುನಾವಣಾ ಅಖಾಡಕ್ಕೆ ಪ್ರವೇಶ ಮಾಡಿದ್ದಾರೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ನಿರ್ಲಕ್ಷ್ಯವು ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರ ದೊಡ್ಡ ವರ್ಗದಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಬಿಜೆಪಿ ಬಂಡಾಯಗಾರರಾದ ರಘುಪತಿ ಭಟ್ ಕರಾವಳಿ ಮೂಲದವರು. ಆರು ಜಿಲ್ಲೆಗಳಲ್ಲಿ ಹರಡಿರುವ ಕ್ಷೇತ್ರದಾದ್ಯಂತ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರ ಬಹುಪಾಲು ಬೆಂಬಲವನ್ನ ಹೊಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇತರೆ ಬಿಜೆಪಿ ನಾಯಕರ ಭಾವಚಿತ್ರಗಳನ್ನ ಬಳಸಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಬಂಡಾಯವೆದ್ದು ಪ್ರಚಾರ ನಡೆಸಿದ ಕೆಎಸ್ ಈಶ್ವರಪ್ಪನವರಂತೆ ರಘುಪತಿ ಭಟ್ ಕೂಡ ತಂತ್ರವನ್ನ ಅಳವಡಿಸಿಕೊಂಡಿದ್ದಾರೆ. ಮೇ ಇಪ್ಪತ್ತರಂದು ನಾಮಪತ್ರ ವಾಪಸ್ ಪಡೆಯಲು ಕೊನೆಯ ದಿನವಾಗಿತ್ತು. ಆದರೆ ಪ್ರಮುಖ ಬಂಡಾಯ ಅಭ್ಯರ್ಥಿಗಳು ನಾಮಪತ್ರವನ್ನ ಹಿಂತೆಗೆದುಕೊಳ್ಳದೆ ತಮ್ಮ ಸ್ಪರ್ಧೆ ಅಚಲ ಎಂಬ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದುವೇ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಕೂಡ ಕಷ್ಟವಾಗಿದೆ. ಲೋಕಸಭೆ ಚುನಾವಣೆ ಮುಕ್ತಾಯದ ಹಂತದಲ್ಲಿ ಇರುವಂತಹ ಸಂದರ್ಭದಲ್ಲಿಯೇ ವಿಧಾನ ಪರಿಷತ್ ಚುನಾವಣೆಗೆ ರಾಜ್ಯ ಸಜ್ಜಾಗ್ತಾ ಇದೆ. ಒಟ್ಟು ಆರು ಕ್ಷೇತ್ರಗಳಿಗೆ ವಿಧಾನ ಪರಿಷತ್ ಚುನಾವಣೆ ನಡೆಯಲಿದ್ದು, ಈ ಚುನಾವಣೆಗೆ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಬಂಡಾಯ ಅಭ್ಯರ್ಥಿಗಳ ಬಿಸಿ ತಟ್ಟಿದೆ. ನೈಋತ್ಯ ಪದವೀಧರರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆಗಳು ನಡೀತಾ ಇದ್ದು, ಅದರಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಎರಡು ಎರಡರಲ್ಲೂ ಕೂಡ ಇದೀಗ ಬಂಡಾಯದ ಅಭ್ಯರ್ಥಿಗಳು ಬಿಸಿ ತುತ್ತಾಗಿ ಪರಿಣಮಿಸಿದ್ದಾರೆ. ಬಿಜೆಪಿಯಲ್ಲಿ ಮಾಜಿ ಶಾಸಕ ರಘುಪತಿ ಭಟ್ ಅವರು ಬಿಜೆಪಿಯ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರೆ, ಕಾಂಗ್ರೆಸ್ನಲ್ಲಿ ಎಸ್ಪಿ ದಿನೇಶ್ ಅವರು ಕೂಡ ಸ್ಪರ್ಧೆಯನ್ನ ಮಾಡಿದ್ದಾರೆ.
ಹಾಗಾಗಿ ಈ ಬಾರಿ ಚುನಾವಣಾ ಕಣ ಕುತೂಹಲ ಮೂಡಿಸುವಂತೆ ಮಾಡಿದೆ. ಇನ್ನು ಪಕ್ಷದ ವರಿಷ್ಠರು ಮನವಿ ಮಾಡಿದ್ರು ಕೂಡ ರಘುಪತಿ ಭಟ್ ಆಗಿರ್ಬೋದು, ಎಸ್ ಪಿ ದಿನೇಶ್ ಅವರು ನಾಮಪತ್ರವನ್ನ ಹಿಂತೆಗೆದುಕೊಂಡಿಲ್ಲ. ಮೇ ಇಪ್ಪತ್ತು ನಾಮಪತ್ರವನ್ನ ವಾಪಸ್ ಪಡೆಯೋದಕ್ಕೆ ಕೊನೆಯ ದಿನವಾಗಿತ್ತು. ಆದ್ರೂ ಕೂಡ ಈ ಇಬ್ಬರು ಕೂಡ ನಾಯಕರು ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿಲ್ಲ. ಇನ್ನು ಬಿಜೆಪಿಯಿಂದ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಧನಂಜಯ ಸರ್ಜಿ ಅವರು ಸ್ಪರ್ಧೆ ಮಾಡ್ತಾ ಇದ್ರೆ, ಕಾಂಗ್ರೆಸ್ನಲ್ಲಿ ಆಯನೂರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿಯ ಚುನಾವಣಾ ಕಣ ರಂಗೇರ್ತಾ ಇದೆ. ಯಾರಿಗೆ ಮತದಾರ ಮತವನ್ನ ಹಾಕ್ತಾರೆ ಅನ್ನುವಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಾಮಪತ್ರ ವಾಪಸ್ ಪಡೆಯುವ ಅವಧಿ ಮುಗಿದಿದ್ರೂ ಕೂಡ ಪ್ರಮುಖ ಬಂಡಾಯ ಅಭ್ಯರ್ಥಿಗಳು ಸ್ಪರ್ಧೆಯಿಂದ ಹಿಂದೆ ಸರಿದಿಲ್ಲ. ಈ ಮೂಲಕ ಸ್ಪಷ್ಟ ಸಂದೇಶವನ್ನ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಕೊಟ್ಟಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಯನ, ಪದವೀಧರ ಕ್ಷೇತ್ರದ ಚುನಾವಣೆ ಈಗ ಬಿಸಿ ಆಗ್ತಾ ಇದೆ. ಚುನಾವಣೆಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಮತದಾನಕ್ಕೆ ತಯಾರಿ ಆಗ್ತಾ ಇದೆ. ಸರಿಸುಮಾರು ಎಂಬತ್ತು ಸಾವಿರ ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಮತದಾನ ಇನ್ನು ಕೆಲವೇ ದಿನಗಳಿದೆ. ಆದ್ರೆ ನಾಮಪತ್ರ ಸಲ್ಲಿಕೆ ವಾಪಸ್ ಪಡೆಯುವ ಅವಧಿ ಏನಿತ್ತು, ಈ ವಾಪಸ್ ಪಡೆಯುವ ಅವಧಿಯಲ್ಲಿ ಕೆಲವು ಬಂಡಾಯ ಅಭ್ಯರ್ಥಿಗಳ ನಾಮಪತ್ರವನ್ನ ವಾಪಸ್ ಪಡೆಯುವಂತೆ ಮಾಡಿ ಮಾಡುವಲ್ಲಿ ಕೆಲವು ಪಕ್ಷಗಳು ಯಶಸ್ವಿಯಾಗಿವೆ. ಆದ್ರೆ ಬಂಡಾಯ ಅಭ್ಯರ್ಥಿಗಳು ಹಾಗೆ ಉಳಿದಿದ್ದಾರೆ. ಉದಾಹರಣೆಗೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ರಂಗೇಗೌಡರು ಪದವೀಧರ ಕ್ಷೇತ್ರದ ಈ ಕ್ಷೇತ್ರದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಆದ್ರೆ ಅವರನ್ನ ಪಕ್ಷ ಮನವೊಲಿಸ್ತು, ಹಾಗಾಗಿ ಅವರು ವಾಪಸ್ ತೆಗೆದುಕೊಂಡ್ರು. ಈಗ ಅವರು ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ಆನೂರ್ ಮಂಜುನಾಥ್ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ಆದ್ರೆ ಬಂಡಾಯ ಅಭ್ಯರ್ಥಿ ಆಗಿರ್ತಕ್ಕಂತ ಎಸ್ ಪಿ ದಿನೇಶ್ ಅವರು ಕಾಂಗ್ರೆಸ್ ನಲ್ಲೇ ಇದ್ದರು, ಎರಡು ಬಾರಿ ಚುನಾವಣೆಯನ್ನು ಎದುರಿಸಿದವರು, ಮೂರನೇ ಬಾರಿ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೆ ಅಂತಿಮವಾಗಿ ಟಿಕೆಟ್ ಅವರಿಗೆ ಸಿಗ್ಲಿಲ್ಲ. ಆದ್ರೆ ಅವರು ನಾಮಪತ್ರವನ್ನು ವಾಪಸ್ ಪಡೆದಿಲ್ಲ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಅವರು ಈಗ ಸ್ಪರ್ಧೆಯಲ್ಲಿದ್ದಾರೆ, ಕಣದಲ್ಲೇ ಇದ್ದಾರೆ. ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ದಿನೇಶ್ ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಡಾಯ ಕಾಂಗ್ರೆಸ್ ಅನ್ನ ಬಾಧಿಸ್ತಾ ಇದೆ. ಅವರು ಒಬ್ಬರ ಒಬ್ಬರ ನಾಮಪತ್ರವನ್ನು ವಾಪಸ್ ಪಡೆಯುವಂತೆ ಮಾಡಲು ಯಶಸ್ವಿ ಆದ್ರೂ ಸಹ ಯಾರು ಪ್ರಬಲ ಅಭ್ಯರ್ಥಿ ಅಂತ ಇದ್ರು ಮತ್ತೆ ಯಾರು ಈ ಹಿಂದೆ ಚುನಾವಣೆಯನ್ನ ಮಾಡಿ ಮತ್ತೆ ಹಲವು ಮತದಾರರನ್ನ ನೋಂದಾಯಿಸಿದಂತ ಎಸ್ ಪಿ ದಿನೇಶ್ ಅವರು ನಾಮಪತ್ರವನ್ನು ವಾಪಸ್ ಪಡೆದಿಲ್ಲ, ಅವರು ಕಣದಲ್ಲೇ ಉಳಿದಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಗೆ ಇದೊಂದು ಕಂಟಕ ಇದೆ.
ಇತ್ತ ಬಿಜೆಪಿ ಅಭ್ಯರ್ಥಿ ಅವರಿಗೆ ಸ್ಪರ್ಧೆ ಬಹಳ ಸುಲಲಿತವಾಗಿದೆ ಅಂತ ಏನಲ್ಲ, ಧನಂಜಯ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನು ಕೊಟ್ಟಿದೆ. ಅಲ್ಲೂ ಸಹ ಬಂಡಾಯ ಅಭ್ಯರ್ಥಿಗಳು ಕಣದಲ್ಲಿದ್ದರು, ಅವ್ರನ್ನ ವಾಪಸ್ ಪಡೆಯುವಂತ ಅಥವಾ ನ್ಯೂಟ್ರಲ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಪಕ್ಷ ಮಾಡ್ತಾ ಇತ್ತು. ಆದ್ರೆ ರಘುಪತಿ ಭಟ್ರ ನಾಮಪತ್ರ ಏನಿದೆ ಅದನ್ನ ವಾಪಸ್ ಪಡೆಯುವಂತ ಮಾಡುವಲ್ಲಿ ಯಶಸ್ವಿ ಆಗಿಲ್ಲ. ರಘುಪತಿ ಭಟ್ರು ಈಗ ಪದವೀಧರ ಕ್ಷೇತ್ರದ ಕಣದಲ್ಲಿದ್ದಾರೆ. ರಘುಪತಿ ಭಟ್ರು ಅಲ್ಲಿ ಕರಾವಳಿಯಲ್ಲಿ ಒಳ್ಳೆ ಪ್ರಭಾವಶಾಲಿ ಹೆಸರು ಮತ್ತೆ ಹಲವು ಮತದಾರರನ್ನು ನೋಂದಣಿ ಮಾಡಿದ್ದಾರೆ, ಮತ್ತೆ ಪ್ರಬಲ ಅಭ್ಯರ್ಥಿ ಸಹ ಹೌದು. ಉಡುಪಿ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿದ್ದರು ರಘುಪತಿ ಭಟ್ರು. ಅವರು ಅಂತಿಮವಾಗಿ ಕಣದಲ್ಲಿ ಉಳಿದಿದ್ದಾರೆ. ಡಾಕ್ಟರ್ ಧನಂಜಯ ಸರ್ಜಿ ಅಧಿಕೃತ ಬಿಜೆಪಿ ಅಭ್ಯರ್ಥಿ, ಅವರ ವಿರುದ್ಧವೇ ರಘುಪತಿ ಭಟ್ರು ಕಣದಲ್ಲಿದ್ದಾರೆ, ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಏನು ಈಶ್ವರಪ್ಪನವರು ಮಾತಾಡ್ತಾ ಇದ್ರು ಅದೇ ತರದ ಮಾತುಗಳನ್ನ ಆಡ್ತಾ ಇದ್ದಾರೆ. ನಾನು ಯಾವತ್ತೂ ಬಿಜೆಪಿ, ಹಿಂದೂ ಬಿಜೆಪಿ, ಮುಂದೂ ಸಹ ಬಿಜೆಪಿ, ಈಗ್ಲೂ ಬಿಜೆಪಿ. ಹಾಗಾಗಿ ಇಲ್ಲಿ ಚಿಹ್ನೆ ಇಲ್ಲ, ಈ ಚುನಾವಣೆಯಲ್ಲಿ ಚಿಹ್ನೆಯ ಮೂಲಕ ನಾವು ಯಾರನ್ನ ಎದುರಿಸ್ತಾ ಇಲ್ಲ. ಹಾಗಾಗಿ ನಾನು ಗೆದ್ರು ಬಿಜೆಪಿನೇ, ಸೋತ್ರು ಬಿಜೆಪಿನೇ, ಯಾವತ್ತೂ ಬಿಜೆಪಿ ಅನ್ನುವಂತ ಮಾತನ್ನ ಆಡ್ತಾ ಇರ್ತಕ್ಕಂಥ ರಘುಪತಿ ಭಟ್ರು ಅಧಿಕೃತ ಬಿಜೆಪಿ ಅಭ್ಯರ್ಥಿಯ ವಿರುದ್ಧ ಸೆಣಸ್ತಾ ಇದ್ದಾರೆ. ಹಾಗಾಗಿ ಅಧಿಕೃತ ಬಿಜೆಪಿ ಅಭ್ಯರ್ಥಿ ಧನಂಜಯ ಸರ್ಜಿ ಅವರಿಗೆ ರಘುಪತಿ ಭಟ್ರು ಕಂಟಕವಾಗಿದ್ದಾರೆ. ಈಗೇನು ಎರಡು ಪಕ್ಷಗಳಿದೆ, ಎರಡು ಪಕ್ಷಗಳು ಸಹ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಬಂಡಾಯವನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಶಿಕ್ಷಕರ ಕ್ಷೇತ್ರದಲ್ಲಿ ಅಲ್ಲೂ ಸಹ ಬಿಜೆಪಿಗೆ ಕಾಂಗ್ರೆಸ್ಗೆ ಬಂಡಾಯ ಇತ್ತು ಶಿಕ್ಷಕರ ಕ್ಷೇತ್ರದಲ್ಲಿ. ಯಾಕಂದ್ರೆ ರಮೇಶ್ ಶೆಟ್ಟರು ಅವರು ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಹದಿನೆಂಟರಲ್ಲಿ ನಡೆದಂತ ಚುನಾವಣೆಯಲ್ಲಿ ಕೇವಲ ಅವರು ಮುನ್ನೂರ ಐವತ್ ಮುನ್ನೂರ ಎಪ್ಪತ್ತೈದು ಮತಗಳಿಂದ ಮುನ್ನೂರ ಎಪ್ಪತ್ತೈದು ನಾನೂರು ಮತಗಳಿಂದ ಸೋಲು ಕಂಡಿದ್ರು. ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರು ಅವರು. ಆದ್ರೆ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಸಿಗುತ್ತೆ ಅನ್ನೋ ನಿರೀಕ್ಷೆ ಅವರಿಗೆ ಇತ್ತು. ಆದ್ರೆ ಕಾಂಗ್ರೆಸ್ ಟಿಕೆಟ್ ಅವರಿಗೆ ಸಿಗ್ಲಿಲ್ಲ. ಅಂತಿಮವಾಗಿ ಅವರು ಪಕ್ಷೇತರರಾಗಿ ಕಣಕ್ಕೆ ಇಳಿದಿದ್ರು. ಕೊನೆಗೆ ಕಾಂಗ್ರೆಸ್ ವರಿಷ್ಠರು ಅವರ ಮನವೊಲಿಸಿದ್ರಿಂದ ಈಗ ರಮೇಶ್ ಶೆಟ್ಟಿ ಅವರು ನಾಮಪತ್ರವನ್ನು ವಾಪಸ್ ಪಡೆದಿದ್ದಾರೆ. ಅಧಿಕೃತ ಬಿಜೆ ಕಾಂಗ್ರೆಸ್ ಅಭ್ಯರ್ಥಿಗೆ ಅವರ ಬೆಂಬಲವನ್ನು ಸೂಚಿಸಿದ್ದಾರೆ. ಅಲ್ಲಿ ಕಾಂಗ್ರೆಸ್ಗೆ ಇದ್ದಂತ ಒಂದು ಬಂಡಾಯ ಒಂದು ಶಮನ ಆದಂತಾಗಿದೆ. ಇನ್ನ ಜೆಡಿಎಸ್ ಅಭ್ಯರ್ಥಿ ಭೋಜೇಗೌಡರು ಅಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮೈತ್ರಿ ಅಭ್ಯರ್ಥಿಯಾಗಿ. ಆದ್ರೆ ಅಲ್ಲಿ ಬಿಜೆಪಿ ಟಿಕೆಟ್ ಸಿಗದೇ ಇದ್ದಂತ ಹಲವರು ಆ ಕ್ಷೇತ್ರದಲ್ಲಿ ಕಣಕ್ಕಿಳಿದಿದ್ದಾರೆ. ಹಾಗಾಗಿ ಭೋಜೇಗೌಡರು ಏನು ಜೆಡಿಎಸ್ ಒಬ್ಬ ಅಭ್ಯರ್ಥಿ ಆಗಿದ್ದಾರೆ, ಎನ್ ಡಿ ಎ ಅಭ್ಯರ್ಥಿ ಆಗಿದ್ದಾರೆ. ಅವರು ಹಲವು ಪಕ್ಷೇತರ ಅಭ್ಯರ್ಥಿಗಳಿಂದ ಮತ್ತು ಬಿಜೆಪಿಯ ಹಲವರು ಏನೆಲ್ಲ ಸ್ಪರ್ಧೆ ಮಾಡಿದ್ದಾರೆ, ಕರಾವಳಿಯವರಿಗೆ ಶಿಕ್ಷಕರ ಕ್ಷೇತ್ರದ ಟಿಕೆಟ್ ಕೊಡಬೇಕು ಅಂತ ಬೇಡಿಕೆಯನ್ನಿಟ್ಟು ಕಣಕ್ಕಿಳಿದಿದ್ರು. ಅವರು ಈಗ ಭೋಜೇಗೌಡರಿಗೆ ಮಗ್ಲು ಮುಳ್ಳಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಬಂಡಾಯ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳನ್ನ ಬಾಧಿಸ್ತಾ ಇದೆ. ಆದ್ರೆ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಈ ಬಂಡಾಯದ ಬಿಸಿಯಿಂದ ಬಚಾವಾಗಿದೆ. ಆದ್ರೆ ಬಿಜೆಪಿಗೆ ಬಂಡಾಯದ ಜೆಡಿಎಸ್ಗೆ ಬಂಡಾಯದ ಬಿಸಿ ತಡ್ತಾ ಇದೆ ನಯನ.
ಓಕೆ, ಎಂಎಲ್ಸಿ ಚುನಾವಣೆ ಫಲಿತಾಂಶದ ಮೇಲೆ ಈ ಬಂಡಾಯ ಅನ್ನುವಂಥದ್ದು ಪರಿಣಾಮ ಬೀರ್ಬೋದು ಅಲ್ವಾ? ಯಾಕಂದ್ರೆ ಬಂಡಾಯ ಅಭ್ಯರ್ಥಿಗಳು ಕೂಡ ಪ್ರಬಲವಾಗಿದ್ದಾರೆ, ಎರಡೂ ಪಕ್ಷದಲ್ಲೂ ಈ ಸಮಸ್ಯೆ ಇದೆ. ಹಾಗಾಗಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಕೂಡ ಕಷ್ಟವಾಗ್ತಾ ಇದೆಯಲ್ವಾ?
ಖಂಡಿತವಾಗ್ಲೂ ನಯನ, ಯಾಕೆಂದ್ರೆ ಈ ಪದವೀಧರ ಕ್ಷೇತ್ರದ ಚುನಾವಣೆ ಅಥವಾ ವಿಧಾನ ಪರಿಷತ್ ಚುನಾವಣೆಯೇ ಒಂದು ವಿಶೇಷವಾದ ಚುನಾವಣೆ. ಇಲ್ಲಿ ಒಂದು ಮತಕ್ಕೆ ಒಂದು ಅಂತ ಮೌಲ್ಯ ಇರೋದಿಲ್ಲ, ಇಲ್ಲಿ ಪ್ರಾಶಸ್ತ್ಯದ ಮತ ಇರುತ್ತೆ. ಹಾಗಾಗಿ ಯಾರು ಗೆಲ್ಲುವಂತ ಅಭ್ಯರ್ಥಿ ಇರ್ತಾರೆ ಅವರು ಶೇಕಡ ಐವತ್ತರಷ್ಟು ಮತವನ್ನ ಮೊದಲ ಪ್ರಾಶಸ್ತ್ಯದ ಮತವನ್ನ ತೆಗೆದುಕೊಳ್ಳಲ್ಲಿ ಯಶಸ್ವಿ ಆದ್ರು ಅಂತಂದ್ರೆ ಫಲಿತಾಂಶ ಸುಲಭವಾಗಿ ಆಗುತ್ತೆ. ಉದಾಹರಣೆಗೆ ಈಗ ಸರಿಸುಮಾರು ಒಂದು ಎಂಬತ್ತು ಎಂಬತ್ತೈದು ಸಾವಿರ ಮತಗಳಿದೆ ಅಂತಂದ್ರೆ ಒಂದು ಅರವತ್ತು ಸಾವಿರ ಅಥವಾ ಅರವತ್ತೈದು ಸಾವಿರ ಮತಗಳು ಚಲಾವಣೆ ಆಗ್ಬೋದು ಅಂತ ಒಂದು ಲೆಕ್ಕಾಚಾರ ಇಟ್ಕೊಳ್ಳೋಣ. ಆಗ ಯಾವ ಅಭ್ಯರ್ಥಿ ಮೂವತ್ತೆರಡು ಸಾವಿರ ಅಥವಾ ಮೂವತ್ಮೂರು ಸಾವಿರದಷ್ಟು ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಪಡಿತಾರೆ, ಅವರ ಗೆಲುವು ಬಹಳ ಸುಲಭವಾಗಿ ಆಗುತ್ತೆ. ಈ ಹಿಂದೆ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ದಾಖಲೆ ಅಂತ ಅಂದ್ರೆ ಇದುವರೆಗೂ ಆಯನೂರು ಮಂಜುನಾಥ್ ಅವರು ಈ ಹಿಂದೆ ನಡೆದಂತಹ ಚುನಾವಣೆಯಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಮತಗಳನ್ನ ಪಡೆದಿದ್ದು, ಅದಕ್ಕಿಂತ ಹೆಚ್ಚು ಮತಗಳನ್ನ ಇದುವರೆಗೂ ಯಾವ ಅಭ್ಯರ್ಥಿಗಳು ಯಾವ ಚುನಾವಣೆಯಲ್ಲೂ ಪಡೆದಿಲ್ಲ. ಹಾಗಾಗಿ ಈಗ ಮತದಾರರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಇಪ್ಪತ್ತೈದು ಸಾವಿರ ಮತವನ್ನ ಪಡಿತಾರೆ ಯಾವುದೇ ಅಭ್ಯರ್ಥಿ ಅಂತಂದ್ರೆ ಅಲ್ಲಿ ಫಲಿತಾಂಶ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಎರಡನೇ ಪ್ರಾಶಸ್ತ್ಯದ ಮತ ಎಣಿಕೆ ನಡಿಬೇಕಾಗುತ್ತೆ. ಆಗ ಈ ಪಕ್ಷೇತರರು ಬಂಡಾಯ ಅಭ್ಯರ್ಥಿಗಳಿದ್ದಾರೆ, ಇವರ ಸ್ಪರ್ಧೆಯ ಪರಿಣಾಮ ನಿಜವಾಗ್ಲೂ ಕಾಣಿಸೋದು ಆ ಸಂದರ್ಭದಲ್ಲಿ. ಯಾರು ಪಕ್ಷೇತರದಾಗಿ ನಿಂತಿದ್ದಾರೆ, ಬಂಡಾಯವಾಗಿ ನಿಂತಿದ್ದಾರೆ, ಉದಾಹರಣೆಗೆ ರಘುಪತಿ ಭಟ್ರಾಗಿರ್ಬೋದು, ಎಸ್ ಪಿ ದಿನೇಶ್ ಆಗಿರ್ಬೋದು, ಇವರು ಬೇರೆ ಅಭ್ಯರ್ಥಿಗಳು ಪಡೆಯುವಂತ ಮತಗಳ ಎರಡನೇ ಪ್ರಾಶಸ್ತ್ಯದ ಮತವನ್ನ ತಾವು ಪಡೆದುಕೊಂಡ್ರೆ ಆಗ ಅತಿ ಹೆಚ್ಚು ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಪಡೆದ ಅಭ್ಯರ್ಥಿಗೆ ಆತಂಕ ಶುರುವಾಗುತ್ತೆ. ಯಾಕಂದ್ರೆ ಎರಡನೇ ಪ್ರಾಶಸ್ತ್ಯದ ಮತದಲ್ಲಿ ಎಣಿಕೆ ಮಾಡಿದಾಗ ಅಲ್ಲಿ ಫಲಿತಾಂಶ ನಿರ್ಧಾರ ಆಗುತ್ತೆ. ಹಾಗಾಗಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಶೇಕಡ ಐವತ್ತು ಪ್ಲಸ್ ಒಂದು ಮತವನ್ನ ಯಾರು ತೆಗೆದುಕೊಳ್ತಾರೆ, ಆ ಸಾಮರ್ಥ್ಯ ಯಾರಿಗಿದೆ ಅವರಿಗೆ ಮಾತ್ರ ಅಂತ ಸಂದರ್ಭ ಉದ್ಭವ ಆದರೆ ಮಾತ್ರ ಈ ಬಂಡಾಯದಿಂದ ಸಮಸ್ಯೆ ಆಗೋದಿಲ್ಲ. ಆದ್ರೆ ಶೇಕಡ ಐವತ್ತರಷ್ಟು ಪ್ರಥಮ ಪ್ರಾಶಸ್ತ್ಯದ ಮತವನ್ನು ತೆಗೆದುಕೊಳ್ಳದೆ ಇದ್ರೆ ಈ ಬಂಡಾಯ ಅಭ್ಯರ್ಥಿಗಳು, ಪಕ್ಷೇತರ ಅಭ್ಯರ್ಥಿಗಳೇನಿದ್ದಾರೆ, ಇವರು ಯಾರನ್ನು ಬೇಕಾದ್ರೂ ಗೆಲ್ಲಿಸ್ಬೋದು, ಯಾರನ್ನು ಬೇಕಾದ್ರೂ ಸೋಲಿಸ್ಬೋದು, ಸ್ವತಃ ತಾವೇ ಗೆಲ್ಲಬಹುದು ಅನ್ನುವಂತ ಪರಿಸ್ಥಿತಿಯು ಸಹ ಉದ್ಭವ ಆಗುತ್ತೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.